ಏನು ಬಿಸಿಲು ಕಣೆ ಕಮ್ಲಿ, ಬಸ್ ಬೇರೆ ಬರಲೇ ಇಲ್ಲ. 8 ಓ ಕ್ಲಾಕ್ ಆಯಿತು, ಕಾಲೇಜಿಗೆ ಬೇರೆ ಟೈಮ್ ಆಯ್ತಲ್ಲ. ಹ್ಞೂ ಕಣೆ ಶೀಲಾ, ನೋಡಿ ಇಷ್ಟೊತ್ತಾದ್ರೂ ಬಸ್ಸೇ ಬರಲಿಲ್ಲ. ಸರ್ ಹತ್ರ ಬೈಸ್ಕೋಬೇಕು ಅಷ್ಟೇಯ.
ಏನೋ ನಂಜ, 8:30 ಆಯ್ತಾ ಬಂತಲ್ಲೋ, ಇನ್ನೂ ಬಸ್ ಬರಲಿಲ್ವಲ್ಲೋ. ಇಷ್ಟೊತ್ತು ನಾನು ಬೈಕ್ ತೊಗೊಂಡೋಗಿದ್ರೆ ಇಷ್ಟೊತ್ತು ಕಾಲೇಜಾದರೂ ರೀಚ್ ಆಯ್ತಿದ್ನಪ್ಪ. ನಿನ್ನ ಮಾತು ಕೇಳ್ಕೊಂಡು ನಾನು ಬಸ್ಸಿಗೆ ಬಂದೆ.
ಹ್ಞೂ ಕಣ ರವಿ, ದಿನ ಬೇಗನೆ ಬಸ್ ಬರ್ತಿತ್ತು, ಇವತ್ತು ಯಾಕೋ ಕಣೆ ಬಸ್ಸೇ ಬಂದಿಲ್ವಲ್ಲ. ಯಾಕೋ ನೀನು ಬಂದಿರೋದಕ್ಕೆ ಇರಬೇಕು. ನೋಡೋ ಆ ಕಡೆ ಯಾವ ಎರಡು ಅಕ್ಕಿ ಬೇರೆ ಬಂದವೆ. ನೋಡೆ ಕಂಬ್ಲಿ, ಯಾರೋ ಹುಡುಗರು ನಮ್ಮ ಬಗ್ಗೆನೇ ಮಾತಾಡ್ತಿದ್ದಾರೆ ಕಣೆ, ಅಕ್ಕಿಗಳು ನಿಂತಿದ್ದಾವೆ ಅಂತ. ಯಾರೇ ಇವರು? ಇವೇನೇ ಶೀಲಾ, ಇವಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡಿಯಾ? ಇವು ನಮ್ಮ ಪಕ್ಕದೂರವೇಯ, ಇವು ಕಾಲೇಜ್ಗೆ ಹೋಯ್ತವ, ಅದಕ್ಕೆ ಬಸ್ಸಿಗೆ ವೆಯ್ಟ್ ಮಾಡ್ತಾವ. ಲೇ ರವಿ, ಈ ಹುಡುಗಿರ್ ಕೇಳನೆ ಬಸ್ ಎಷ್ಟೊತ್ತಿಗೆ ಬರ್ತದೆ ಅಂತ.
ಏ ಬೇಡ, ಸುಮ್ಮನಿರೋ ನಂಜ, ಹೊಡೆದು ಗಿಡ್ದು ಬಿಟ್ಟಾರು.
ಏ ಸುಮ್ಮನಿರೋ ರವಿ, ಇನ್ನೂ ಎಷ್ಟೇ ಗಂಟೆ ನಿಂತ್ಕೊಳ್ಳೋದು ಕೇಳೇ ಬಿಡೋಣ. ಹಲೋ ಮೇಡಮ್, ಕನ್ನಡಕ. ಏ ಯಾವನವನು? ಯಾರೋ ಕನ್ನಡಕ? ನೀವೇ ನೀವೇ. ಏನ್ ಕನ್ನಡಕ ಅಂತೆಲ್ಲ ಮಾತಾಡ್ಸ್ತಾ ಇದೀಯಾ? ಮೆಟ್ ತಗೊಂಡ್ ಹಾಕ್ಬಿಡ್ತೀನಿ. ಕನ್ನಡಕ ಅಂತ ಮಾತಾಡ್ಸ್ತಲೇ ನೀನೇನ್ ಐಶ್ವರ್ಯರಯ್ಯ? ಸೋಡಾ ಬುಡ್ಡಿ. ಯಾರೋ ಸೋಡಾ ಬುಡ್ಡಿ, ನೀನೇನ್ ತಂದ್ಕೊಟ್ಟಿದ್ದ ಕನ್ನಡಕವ? ವಂಡ್ರಗಣ್ಣನ್ ಮಗನೇ, ಏನಿಲ್ಲ ನಾನು ಸುದ್ದಿಗೆ ಬಂದ್ರೆ. ಏ ಕಮಲಾ, ಯಾಕೆ ಇವ್ರ ಹತ್ರ ಎಲ್ಲ ಜಗಳಕ್ಕೆ ಹೋಗಿದ್ಯಾ? ಇವ್ರು ಮಾತಾಡೋ ರೀತಿ ನೋಡಿದ್ರೆ ಗೊತ್ತಾಗಲ್ವಾ ಇವ್ರೆಂತ ವರ್ಸ್ಟ್ಗಳು ಅಂತ?
ಓಯ್ ಏನೋ ಯಾರಿಗೆ ಹೇಳ್ತಿದ್ಯಾ ವಸ್ತು ಅಂತ? ನೀನು ವಸ್ತು, ಎಲ್ಲರೂ ಅಂತ ಸೇರಿಸ್ಬಾರ್ದು, ಕರೆಕ್ಟಾಗಿ ಮಾತಾಡ್ಬೇಕಷ್ಟೇ.
ಏಯ್ ಕಮಲಾ ಬಾರೆ, ಬಸ್ ಬಂತು ಹೋಗೋಣ. ಇಂಥವುಗಳ ಹತ್ರ ನಮ್ಗೇನು ಜಗಳ, ಬಾ ಹೋಗೋಣ ಫಸ್ಟು. ಹೋಗು ಹೋಗು, ಎಲ್ಲೋಯ್ತೀಯಾ? ಸಿಕ್ಕೇ ಸಿಕ್ತೀಯಾ, ಮಾಡ್ತೀನಿ ಅವಾಗ ನಿನಗೆ. ಏನೇ ಕಮಲಾ, ಇಷ್ಟೊಂದು ರಶ್ ಇದೆ ಬಸ್ಸು, ಅದಕ್ಕೆ ಲೇಟಾಗಿ ಬಂದಿರಬೇಕು ಅನಿಸುತ್ತೆ. ಇವ್ಯಾವೇ ಹುಡುಗರು ನಮ್ಮ ಜೊತೆಲೆ ಹತ್ಕೊಂಡ್ರಲ್ಲಿ? ಹತ್ಕೊಂಡ್ರೆ ಹತ್ಕೋತಾವ ಬಿಡಮ್ಮಿ.
ಏಯ್ ಏನೋ ಮಚ್ಚ, ಇವ್ರು ನಮ್ಮ ಬಸ್ಸಲ್ಲೇ ಬರ್ತಿದ್ದಾರೆ.
ಬರಲಿ ಬಿಡು ಮಚ್ಚ, ನೋಡೋಣ ಅದು ಯಾವ ಕಾಲೇಜ್ ಅಂತ. ಏ ನಡಿಯಸಿಲ್ಲ, ಬೇಗ ಇಳ್ಕೊಳ್ಳೋಣ, ಕಾಲೇಜ್ ಬತ್ತು. ಯಾಕೆ ಕಮಲಾ ಈ ಥರ ಮುಖ ಇಟ್ಕೊಂಡಿದ್ಯಾ? ಈ ಹಾಳಾದವು ನನ್ನ ಕುಟ ಬೆಳಗ್ಗೆ ಜಗಳಾಡಿದ್ವಲ್ಲ ಇವು. ಆ ಒಂಡ್ರಗಣ್ಣನ ಮಗ ನೋಡು ಹೆಂಗ್ ನಿಂತವನೆ ಒಂಡ್ರಗಣ್ಣ.
ಈ ಹುಡುಗಿ ಏನೋ ಒಂಥರ ಚೆನ್ನಾಗಿದ್ದಾಳಲ್ಲ, ಹೋಗಿ ಮಾತಾಡ್ಸ್ಬಿಡ್ಲಾ? ಬೇಡ ಬೇಡ, ನನ್ನ ಬಗ್ಗೆ ಏನು ಅನ್ಕೋತಾಳೋ. ಸುಮ್ಮನೆ ಈ ನನ್ನ ಮಗನಿಂದ ಜಗಳ ಮಾಡ್ಕೊಂಡೆ ಹುಡುಗಿ ಜೊತೆ.
ಏ ಬಾ ಮಚ್ಚ, ಟೈಮ್ ಆಯ್ತು, ಕ್ಲಾಸ್ಗೆ ಹೋಗೋಣ. ಇಲ್ಲೇನು ಮಾಡ್ತಿದ್ಯಾ?
ಸರಿ ನಡಿಯೋ ಹೋಗೋಣ.
ಏ ಬಾರೆ ಕಮ್ಲಿ, ಕ್ಲಾಸಿಗೆ ಟೈಮ್ ಆಯಿತು. ಏ ಹೋಗೆ ಶೀಲಾ, ನಂಗೆ ಯಾಕೋ ಬರೋಕ್ಕೆ ಮೂಡಿಲ್ಲ. ಹೋಗಲ್ಲಿ ಗ್ರೌಂಡಲ್ಲಿ ಸುಮ್ಮನೆ ಕುತ್ಕೋತೀನಿ ಹೋಗು. ಇವತ್ತು ಸಾಟರ್ಡೆ ಅಲ್ವಾ, ಕ್ಲಾಸಸ್ ಕಮ್ಮಿ ಇರುತ್ತೆ, ನಡಿ ಗ್ರೌಂಡಲ್ಲೇ ಕೂತ್ಕೊಂಡು ಇವತ್ತು ಮನೆಗೆ ಹೋಗೋಣ. ಸರಿ ನೀನು ನಡಿ, ನಾನು ಬರ್ತೀನಿ ಒಂದೆರಡು ನಿಮಿಷ.
ಏ ನಂಜ, ಒಂದು 5 ನಿಮಿಷ ಬರ್ತೀನಿ ಹೋಗ.
ಸರಿ, ಏನೋ ಮಾಡಪ್ಪ, ಏನೋ ಮಾಡ್ತಿದ್ಯಾ, ಆಮೇಲೆ ನನಗೂ ಹೇಳು ಅದೇನಾಯಿತು ಅಂತ. ಇವನು ಯಾಕೆ ಇಲ್ಲಿ ಬಂದಿದ್ದಾನಪ್ಪ? ಕಮ್ಲಿ ಬೇರೆ ನನ್ನ ಜೊತೆಲಿಲ್ಲ, ಏನು ಮಾಡೋದು? ಮಾತಾಡ್ಸ್ಬಿಟ್ರೆ ಇವನು?
ಇವಳೊಬ್ಳೇ ಇದ್ದಾಳೆ, ಮಾತಾಡ್ಸ್ಲಾ? ಬೇಡ ಬೇಡ, ಆಮೇಲೆ ಹೊಡೆದ್ಗಿಡ್ದು ಬಿಟ್ಟಾಳು. ಅದೇನಾಗುತ್ತೋ ಆಗಲಿ, ಮಾತಾಡಿಸ್ತೀನಿ. ಹಲೋ.
ಅಯ್ಯಯ್ಯೋ, ಮಾತಾಡಿಸ್ತಿದ್ದಾನೆ, ಏನು ಮಾತಾಡಲಿ ಇವನ ಹತ್ರ ನಾನು?
Hello madam.
ಏನು ಹೇಳಿ, ಯಾರನ್ನ ನೀವು ಮಾತಾಡ್ಸಿದ್ದು?
ನಿಮ್ಮನ್ನೇ ಮೇಡಮ್.
ಏನಾಗಬೇಕಿತ್ತು ನಿಮಗೆ?
ಇದೇ ಕಾಲೇಜಾ ನೀವು? ಯಾವ class?
First year PUC.
ಯಾಕ್ರೀ ಹಂಗೆ ಗುರ್ರಂತ ಮಾತಾಡ್ತೀರಾ? ಸ್ವಲ್ಪ ನಗ್ನಗ್ತಾ ಮಾತಾಡಿ.
ನಿಮ್ಮ ಹತ್ರ ಏನಕ್ಕೆ ನಾನು ನಗ್ನಗ್ತಾ ಮಾತಾಡಬೇಕು? ಏನು ಅನ್ಕೊಂಬಿಟ್ಟಿದ್ದೀರಾ?
ಏನಿಲ್ಲ ರೀ, ಒಂದು ಒಳ್ಳೆ ಫ್ರೆಂಡ್ ಆಗೋಣ ಅಂತಷ್ಟೆ.
ಯಾವ ಫ್ರೆಂಡು ಬೇಡ, ಏನೂ ಬೇಡ. ನೀವು ಆಡಿದ್ದು ನೋಡಿದ್ನಲ್ಲ ನಾನು ಬಸ್ ಸ್ಟಾಪ್ ಹತ್ರನೇ ಜಗಳ ಆಡಿದ್ದು.
ಸಾರಿ ರೀ.
ಯಾವ ಸಾರಿನೂ ಬೇಡ, ಹೋಗ್ರಿ.
ಸರಿ ಓಕೆ ಬಿಡಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಾನು ಯಾಕೆ ಮಾತಾಡಿಸ್ಲಿ?
ಅಯ್ಯೋ ಪಾಪ, ಅವನೇ ಮಾತಾಡ್ಸ್ಕೊ ಬಂದಿದ್ದ. ನಾನು ಬೇಜಾರು ಮಾಡಿಸೋದ್ನೇನೋ ಅನಿಸುತ್ತೆ ಅವನಿಗೆ. ಬೇಜಾರಾಗಲಿ, ನನಗೆ ಬಸ್ ಸ್ಟಾಪ್ ಹತ್ರ ಬೇಜಾರು ಮಾಡಿಸಿಲ್ವ ಅವನು? ಆಗಲಿ, ಬೇಜಾರಾಗಬೇಕು ಅವನಿಗೆ. ಏಯ್ ಏನು ರವಿ, ಆ ಹುಡುಗಿ ನಿಂತಿರೋ ಹತ್ರ ನಿಂತಿದ್ಯಾ? ಏನಾದರೂ ಹುಡುಗಿ ಮಾತಾಡಿಸ್ತಾ ಹೆಂಗೆ?
ಹ್ಞೂನೋ, ಮಾತಾಡಿಸ್ದೆ, ಹುಡುಗಿನೂ ಮಾತಾಡಿದ್ಲು.
ಹೌದಾ, ಹುಡುಗಿ ಮಾತಾಡ್ಸ್ಬಿಟ್ಟ? ಬೈಲಿಲ್ವಾ ಹುಡುಗಿ ನಿನಗೆ?
ಏನಿಲ್ಲ ಕಣೋ, ಸುಮಾರಾಗಿ ಮಾತಾಡಿದ್ಲು.
ಓಹೋ, ಸಮಥಿಂಗ್ ರಾಂಗ್.
ಏ ಬಾರೋ, ಟೈಮ್ ಆಯಿತು, ಮನೆಗೆ ಹೋಗೋಣ.
ಏನು ರವಿ, ಏನು ಯೋಚನೆ ಮಾಡ್ತಾ ಇದೀಯಾ?
ಏನಿಲ್ಲ ಮಗ, ಏನೋ ಹುಡುಗಿದೆ ಸ್ವಲ್ಪ ಯೋಚನೆ ಅಷ್ಟೆ.
ಲವ್ ಗಿವ್ ಮಾಡ್ಬಿಟ್ಟಿಯಾ ಕಣೋ. ಲವ್ ಮಾಡಿದ್ಮೇಲೆ ಹುಡುಗಿನೇ ಮದುವೆ ಆಗಂಗಿರ್ಬೇಕು, ಮಾಡಬೇಕು. ನಿಮ್ಮ ಮನೇಲಿ ಒಪ್ತಾರಾ?
ಲವ್ ಮಾಡಿದ್ರಂತೂ ಒಪ್ಸೇ ಒಪ್ಪಿಸ್ತೀನಿ ಕಣೋ.
ಹೌದಾ? ನಂಗೂ ನಿಂಗೂ ಒಂದು ಚಾಲೆಂಜು. ಆಂಟಿ ಅಡುಗೆ ಮನೇಲವ್ರೆ, ಆಂಟಿ ಹತ್ರ ಹೋಗ್ಬಿಟ್ಟು ಅಮ್ಮ ಹಿಂಗೆ ಹಿಂಗೆ ಒಂದು ಹುಡುಗಿ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳು. ಆಮೇಲೆ ಹೆಂಗಿರುತ್ತೆ ರಿಯಾಕ್ಷನ್ ನೋಡೋಣ.
ಓಕೆ ಕಣ, ಚಾಲೆಂಜ್. ಅಮ್ಮ.
ಏನೋ?
ಏನಿಲ್ಲ ಕಣಮ್ಮ, ಸುಮ್ಮನೆ ಬಂದೆ. ಏನು ಮಾಡ್ತಾಯಿದ್ದೀಯ ಅಡುಗೆ?
ಏನಿಲ್ಲ, ಚಪಾತಿ ಮಾಡ್ತಾ ಇದ್ದೀನಿ, ಏನು ಹೇಳು.
ಅಮ್ಮ, ನಿನ್ನ ಹತ್ರ ಒಂದೇನೋ ಕೇಳ್ತೀನಿ, ಬೈಯಲ್ಲ ತಾನೇ?
ಮೊದಲು ಅದೇನು ಹೇಳು, ಬೈಯೋದು ಬಿಡೋದು ಆಮೇಲೆ ನನ್ನ ಇಷ್ಟ ಅದು.
ಸರಿ, ಬೈದರೆ ಬೈಯಿ, ನಾನೊಂದು ಹುಡುಗಿ ಲವ್ ಮಾಡ್ತಾಯಿದ್ದೀನಿ, ಏನು ಮಾಡೋದು ಇವಾಗ?
ಏನೋ ಅಂದೆ?
ಏನಿಲ್ಲ ಕಣಮ್ಮ, ಒಂದು ಹುಡುಗಿ ಲವ್ ಮಾಡ್ತಿದ್ದೆ, ಅದಕ್ಕೆ ಹೇಳ್ದೆ.
ಲವ್ ಮಾಡ್ತಾ ಇದೀಯ? ಲವ್ ಲೋಪರ್ ನನ್ನ ಮಗನೇ, ಕಾಲೇಜ್ಗೆ ಹೋಗಿ ಓದ್ಕೊ ಬಾರು ಅಂತಂದರೆ ಆಟಗಳು ಕಲ್ತಿದ್ಯಾ ನೀನು. ಬಾಯಿಲಿ ನನ್ನ ಮಗನೇ ಒಳಗಡೆಗೆ ಕಸಿನ ಪರ್ಕೆ ತಗೊಂಡಾಗ್ತೀನಿ.
ಅಮ್ಮವು, ನಾಳೆ ದಿನ ನೀನೇ ಹುಡುಗಿ ನೋಡಿ ಮದುವೆ ಮಾಡ್ತಿರ್ಲಿವೇನಮ್ಮ? ಆದರೆ ನಾನು ಈಗಲೇ ನೋಡ್ಕೊಂಡಿದ್ದೀನಿ ಅಷ್ಟೇ ಬಿಡು.
ಬಾರೋ ನನ್ನ ಸೌತಿ ಮಗನೇ, ನನ್ನ ಮುಂದೆಲ್ಲ ಎಷ್ಟೋ ಮಾತಾಡೋದು ಕಲ್ತಿದ್ಯಾ ನೀನು. ನೀನು ಮದುವೆ ಬೇರೆ ಮಾಡೋರ ಮದುವೆಯ ಸನ್ಯಾಸಿನೇ ಕಂಡ್ಲ ನೀನು ಮಾಡೋದು, ನೋಡೇ ಬಿಡು. ಏ ನಿಂತ್ಕೊಳ್ಳೋ ಇಲ್ಲಿ, ನಿಂತ್ಕೊಳ್ಳೋ. ಏನಪ್ಪ ಹೀರೋ ಚಾಲೆಂಜ್ ಗೆದ್ದ?
ಲವ್, ಆ ಹುಡ್ಗಿ ನಾನು ಲವ್ವೇ ಮಾಡಿಲ್ಲ ಇನ್ನ. ನಮ್ಮಮ್ಮ ಈಗಲೇ ಈ ರೇಂಜಿಗೆ ಆಡ್ತವ್ರೆ, ಅಕಸ್ಮಾತ್ ನಾನು ಲವ್ ಮಾಡಿ ಕರ್ಕೊಬಂದ್ಬಿಟ್ರೆ ಅಷ್ಟೇ, ಮುಗೀತು ಕತೆ.
ಅದಕ್ಕೆ ಮಗ ಹೇಳೋದು, ದೊಡ್ಡವ್ರು ಹೇಳೋದು ಮತ್ತೆ ಕೇಳಬೇಕು ಅಂತ.
ಬೇಡ ಕಣಪ್ಪ ಹುಡ್ಗಿರ್ ಸವಾಸ.
ಹಿಂಗಾಗೋಯ್ತಿಯ ಕಣೋ, ಹುಷಾರು.
ಯಾವ ಹುಡ್ಗಿ ಸವಾಸನೂ ಬೇಡಪ್ಪ, bachelor life is better life.
ಗೊತ್ತಾಯ್ತಾ ಮಗ? ನಡಿ, ಸುಮ್ಮನೆ ಆಚೆ ಓಡಾಡ್ಕೊಂಡ್ ಬರೋಣ.